ಎಲ್ಲರಿಗೂ ನಮಸ್ಕಾರ. ಇವತ್ತು ಹಸುವಿನ ಗಿಣ್ಣದ ಹಾಲು ಯೂಸ್ ಮಾಡಿಕೊಂಡು ಗಿಣ್ಣು ಹೇಗೆ ಮಾಡೋದು ಅಂತ ನೋಡೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಂದರೆ ಒಂದು ವರ್ಷಕ್ಕೆ ಒಂದು ಸಲನಾದರೂ ತಿನ್ನಬೇಕು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1 ಲೀಟರಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ನೀವು ಹಸಿ ಹಾಲು, ಮನೆ ಹಾಲು ಅಥವಾ ಪ್ಯಾಕೆಟ್ ಹಾಲು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಅದಕ್ಕೆ 1/4 kg ಕಪ್ಪು ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿ ಪೌಡರು ಮತ್ತು 1/4 ಕಪ್ಪಷ್ಟು ಗಿಣ್ಣದ ಹಾಲು ತೊಗೊಂಡಿದ್ದೀನಿ. 1/4 ಕಪ್ಪು ಅಂದರೆ ಒಂದು ಕಾಫಿ ಲೋಟ ಬರುತ್ತಲ್ಲವ, ಅದು ಲೋಟದಲ್ಲಿ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಗಿಣ್ಣದಲ್ಲಿ ಅಂದರೆ ಹಸು ಕರು ಹಾಕಿ 2 ಗಂಟೆ ಒಳಗಡೆ ಹಾಲಿರುತ್ತಲ್ವ, ಅದನ್ನು ತೊಗೋಬೇಕು. ಇವಾಗ ಇಲ್ಲೊಂದು ಮಿಕ್ಸಿಂಗ್ ಬೌಲ್ಗೆ 1 ಲೀಟರಷ್ಟು ಹಾಲು ಹಾಕ್ಕೊಂಡು ಅದಕ್ಕೆ 1/4 kg ಬೆಲ್ಲ ಮತ್ತು ಹಸುವಿನ ಗಿಣ್ಣು ಹಾಲಿರುತ್ತಲ್ವ ಅದು ತೊಗೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಬೆಲ್ಲನ ತುರಿದಿಟ್ಕೊಂಡಿದ್ದೆ, ಅದಕ್ಕೆ ಇದು ಬೇಗ ಮೆಲ್ಟ್ ಆಗುತ್ತೆ. ನೀವು ಕುಟ್ಟಿ ಏನಾದರೂ ಹಾಕ್ಕೊಳ್ಳೋದಾದರೆ ಸ್ವಲ್ಪ ನೀಟಾಗಿ ಅದು ಕರ್ಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನು ಒಂದು ಬೌಲ್ಗೆ ಸೋಸ್ಕೋಬೇಕು. ನಾನಿವತ್ತು ಕುಕ್ಕರಲ್ಲಿ ಈಸಿಯಾಗಿ ಮಾಡೋದು ಹೇಳ್ಕೊಡ್ತೀನಿ. ಇದು ಕುಕ್ಕರಲ್ಲಿ ತುಂಬ ಬೇಗ ಆಗುತ್ತೆ. ಈ ಥರ ಸೋಸ್ಕೊಂಡು ಇಲ್ಲಿ ಒಂದು ಕುಕ್ಕರ್ಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಅದು ಬೌಲ್ ಇರುತ್ತಲ್ವ ಅದನ್ನು ಕುಕ್ಕರ್ ಒಳಗಡೆ ಇಟ್ಕೊಂಡು ಇದನ್ನು ಕ್ಲೋಸ್ ಮಾಡಿ ಇದು 4 ವಿಷಲ್ ಬರೋವರೆಗೂ ಬಿಡಬೇಕು.
ನಾನು 3 ವಿಷಲ್ ಕೂಗಿಸ್ಕೊಂಡಿದ್ದೆ.
ಅದು ಬೆಂದಿರಲಿಲ್ಲ, ಅದಕ್ಕೆ ಇನ್ನೊಂದು ಹಾಕಿಸ್ಕೊಂಡೆ. 4ಕ್ಕೆ ಕರೆಕ್ಟಾಗಿ ಬೇಯುತ್ತೆ. ನೀವೇನಾದರೂ ಈ ಥರ ವಿಷಲ್ ಹಾಕ್ಸಲ್ಲ, ಸ್ಟೀಮಲ್ಲಿ ಬೇಯಿಸ್ತೀನಿ ಅಂದರೆ ಕರೆಕ್ಟಾಗಿ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈ ಥರ ನೀಟಾಗಿ ಚಾಕು ಅಥವಾ ಟೂತ್ಪಿಕ್ ಏನಾದರೂ ಚುಚ್ಚಿದ್ರೆ ಅದು ಅಂಟ್ಕೋಬಾರ್ದು. ಆ ಥರ ನೀಟಾಗಿ ಬಂದರೆ ಗಿಣ್ಣ ಆಗಿದೆ ಅಂತ. ಇದು ಇವಾಗ ನೀಟಾಗಿ ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಬಿಡಬೇಕು. ಒಂದು 3ರಿಂದ 4 ಗಂಟೆ ಬಿಡಬೇಕು. ಇವಾಗ ಇದನ್ನು ಈ ಥರ ಕಟ್ ಮಾಡಿಕೊಂಡ್ರೆ ಹಸುವಿನ ಗಿಣ್ಣ ರೆಡಿಯಾಗಿದೆ. ಇದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ವರ್ಷಕ್ಕೆ ಒಂದು ಸಲನಾದರೂ ತಿನ್ನಬೇಕು. ನೀವು ಟ್ರೈ ಮಾಡಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.